ಬದಲಾವಣೆ ಅಸಾಧ್ಯ ಅಂತಕ್ಕಂತಹ ಮಾತು ಅವರ ಪಕ್ಷಕ್ಕೆ ಅನಿವಾರ್ಯವಾದರೆ ಹೋರಾಟ ನಮಗ ಅನಿವಾರ್ಯ ಆಗಿದೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಪಡ್ತೇನೆ. ಈ ನಾಡಿನೊಳಗ ನಡೆದಿರ್ತಕ್ಕಂತಹ ಈ ದಮನಕಾರಿ ಆಡಳಿತ ಏನಂತಕ್ಕಂಥದ್ದಿದೆ, ಅದರ ವಿರುದ್ಧ ಬಂದು ನಿಂತಿದ್ದೇವೆ ಹೊರತಾಗಿ ಬೇರೆ ಯಾವುದರ ಉದ್ದೇಶ ನಮ್ಮ ಹತ್ರ ಇಲ್ಲ ಅಂತ. ಆದ್ರ ಒಂದು ನಿಮ್ಮ ತಲೆಯಲ್ಲಿರ್ಲಿ, ನಿಮ್ಮನ್ನ ನಿಮಗ್ ಬುದ್ಧಿಗಲಿಸ್ಲಿಕ್ಕೆ ನಾನೊಬ್ಬ ಮಠಾಧಿಪತಿ ಸಾಕು ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮೂವತ್ತೊಂದನೇ ತಾರೀಕಿನ ಒಳಗೆ ಈ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ನಾವು ಇಟ್ಟಿದ್ವಿ. ಬಹುಶಃ ಆ ಪಕ್ಷದ ನಾಯಕರು ಬದಲಾವಣೆ ಸಾಧ್ಯವೇ ಇಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನ ಮಾಧ್ಯಮದ ಮೂಲಕ ನಾನು ಗಮನಿಸಿದ್ದೇನೆ. ಅದಾದ ನಂತರದಲ್ಲಿ ನಮ್ಮನ್ನ ಬಹುಸಂಖ್ಯಾತ ನಾಯಕರು ದೂರವಾಣಿ ಕರೆಯ ಮೂಲಕ ಮತ್ತು ಪ್ರತ್ಯಕ್ಷವಾಗಿ ಸಂಪರ್ಕಿಸಿ ನಮ್ಮನ್ನು ಮನವೊಲಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ನಾವು ಎಲ್ಲರಿಗೂ ಕೂಡ ಕೊಟ್ಟ ನಿರ್ಣಯ ಒಂದೇ, ಒಂದು ಸಾರಿ ತೆಗೆದುಕೊಂಡ ತೀರ್ಮಾನವನ್ನ ಎಷ್ಟೇ ದೊಡ್ಡ ವ್ಯಕ್ತಿ ಬಂದ್ರು ಕೂಡ, ಎಷ್ಟೇ ಒತ್ತಡ ತಂದರೂ ಕೂಡ ಬದಲಾವಣೆಯನ್ನ ಮಾಡುವುದಿಲ್ಲ ಅಂತಕ್ಕಂತಹ ಮಾತನ್ನ ಪ್ರತ್ಯಕ್ಷ ಬಂದವರಿಗೂ ಮತ್ತು ದೂರವಾಣಿ ಕರೆ ಮಾಡಿದವರಿಗೂ ಕೂಡ ನಾವು ಹೇಳಿದ್ದೇವೆ. ಅದಾದ ನಂತರದಲ್ಲಿ ಒಂದ್ ರೀತಿಯಿಂದ ಹೆದರಿಸುವ ಕರೆಗಳು ಅಂತ ನಾವೇನ್ ಕರಿತೀವಲ್ಲ, ಅಂತಹ ವಿಚಾರಗಳನ್ನು ಕೂಡ ಬಹುಸಂಖ್ಯಾತರು ಹೇಳಿದ್ದಾರೆ. ಅಂತವರಿಗೂ ಕೂಡ ನಾವು ಕೊಟ್ಟ ಉತ್ತರ ಒಂದೇ, ನಿಮ್ಮ ಮಾನ ತೆಗಿತಾರೆ, ನಿಮ್ಮನ್ನು ಪ್ರಾಣ ತೆಗಿತಾರೆ, ನಿಮ್ಮನ್ನು ಜೈಲಿಗೆ ಹಾಕ್ತಾರೆ. ಈ ಎಲ್ಲ ವಿಚಾರಗಳನ್ನ ಕೆಲವು ಜನ ನಮಗ್ ಮುಟ್ಟಿಸುವಂತಹ ಪ್ರಯತ್ನವನ್ನು ಮಾಡಿದಾಗ ನಾವು ಒಂದೇ ಮಾತನ್ನ ಹೇಳಿದ್ದೇವೆ, ಈ ನಾಡಿನೊಳಗ ಎಷ್ಟು ಸಮಾಜಗಳು ನೊಂದಿವೆ, ಆ ನೊಂದ ಸಮಾಜಕ್ಕೆ ಸಾಂತ್ವನವನ್ನು ಹೇಳುದ್ರ ಸಲುವಾಗಿ ನಮ್ಮ ಮಾನ ಹೋದರೂ ಸರಿ, ನಮ್ಮ ಪ್ರಾಣ ಹೋದರೂ ಸರಿ, ನಾವು ಮುಂದಿಟ್ಟ ಹೆಜ್ಜೆಯನ್ನ ಹಿಂದೆ ಇಡುವುದಿಲ್ಲ ಅಂತಕ್ಕಂತಹ ಮಾತನ್ನ ಅಂಥವ್ರಿಗೂ ಕೂಡ ನಾವು ಹೇಳಿದ್ದೇವೆ ಅಂತಕ್ಕಂತಹದ್ದನ್ನ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಪಡ್ತೇನೆ. ಬದಲಾವಣೆ ಅಸಾಧ್ಯ ಅಂತಕ್ಕಂತಹ ಮಾತು ಅವರ ಪಕ್ಷಕ್ಕೆ ಅನಿವಾರ್ಯವಾದರೆ ಹೋರಾಟ ನಮಗ ಅನಿವಾರ್ಯ ಆಗಿದೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಪಡ್ತೇನೆ. ಜೋಶಿಯವರ ವಿಚಾರದಲ್ಲಿ ನಾವು ಯಾವುದೇ ಬದಲಾವಣೆಯನ್ನ ಯಾವುದೇ ಪರಿಸ್ಥಿತಿಯಲ್ಲಿ ತೆಗೆದುಕೊಳ್ಳೋದಿಲ್ಲ ಅಂತಕ್ಕಂತಹ ಒಂದು ಗಟ್ಟಿ ನಿಲುವನ್ನ, ಬಹಳ ಜನರಿಗೆ ಒಂದು ದುಗುಡ ಇದೆ, ದಿಂಗಾಲೇಶ್ವರ ಸ್ವಾಮಿಗಳು ಒತ್ತಡಕ್ಕೆ ಮಣಿಯಬಹುದೇ ಅಂತಕ್ಕಂತಹ ಒಂದು ದುಗುಡ ಇದೆ. ಇಂದಿನ ಸುದ್ದಿಗೋಷ್ಠಿಯ ಮೂಲಕ ಇಡೀ ಕನ್ನಡ ನಾಡಿನ ಜನತೆಗೆ ಗಟ್ಟಿ ಧ್ವನಿಯಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛಪಡ್ತೇನೆ. ನಾನು ಇಟ್ಟ ಹೆಜ್ಜೆಯಿಂದ ಹಿಂದಕ್ಕೆ ಸರಿಯುವುದಿಲ್ಲ, ಮುಂದಕ್ಕನೇ ಹೋಗ್ತೇನೆ ಅಂತಕ್ಕಂತಹ ಮಾತನ್ನ ಹೇಳ್ತೇನೆ. ಆಮಿಷಗಳಿಗೆ ಒಗ್ಗುವಂತಹ, ಒತ್ತಡಗಳಿಗೆ ಬಗ್ಗುವಂತಹ ಮನಸ್ಥಿತಿಯ ಸ್ವಾಮಿಗಳು, ಪರಿಸ್ಥಿತಿಯ ಸ್ವಾಮಿಗಳು ನಾವು ಅಲ್ಲ ಅಂತಕ್ಕಂತಹದ್ದನ್ನ ಮಾಧ್ಯಮದ ಮೂಲಕ ಸ್ಪಷ್ಟಪಡಿಸ್ತೇವೆ ಅಂತಕ್ಕಂತಹದ್ದು. ಬಹಳ ಸ್ಪಷ್ಟವಾಗಿ ಹೇಳೋದು ಅಂತಂದ್ರೆ, ಚುನಾವಣೆ ಮುಗಿಯುವವರೆಗೆ ಅವರ ವಿರುದ್ಧ ನಮ್ಮ ಸಮರ ಸಾರಿರ್ತದೆ. ನಮ್ಮ ಜೀವ ಇರುವವರೆಗೆ ಈ ನಾಡಿನೊಳಗೆ ಎಷ್ಟು ಸಮಾಜಗಳು ನೊಂದಿದ್ದಾವೆ, ನಾವು ಭಾವೈಕ್ಯತಾ ಸ್ವಾಮಿಗಳಾಗಿರೋದ್ರಿಂದ ಸರ್ವ ಸಮಾಜಗಳ ಹಿತವನ್ನ ಕಾಪಾಡಬೇಕಾಗಿರುವಂತಹ ಕರ್ತವ್ಯ ಮತ್ತು ಜವಾಬ್ದಾರಿ ಆ ಸ್ಥಾನದಲ್ಲಿ ನಾವು ಕುಂತಿರೋದ್ರಿಂದ ಎಲ್ಲ ಸಮಾಜದ ನೋವಿನ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನೊಂದವರ ಧ್ವನಿಯಾಗಿ ನಾವು ಇಲ್ಲಿ ಗಟ್ಟಿಯಾಗಿ ಮುಂದುವರಿತೇವೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತಾ, ನಾವು ಯಾವುದೇ ಪಕ್ಷದ ಅಭಿಮಾನಿಗಳು ಅಲ್ಲ, ಯಾವುದೇ ಪಕ್ಷದ ವಿರೋಧಿಗಳು ಅಲ್ಲ. ಬಹುಶಃ ಈ ನಾಡಿನೊಳಗ ನಡೆದಿರ್ತಕ್ಕಂತಹ ಈ ದಮನಕಾರಿ ಆಡಳಿತ ಏನಂತಕ್ಕಂತಹದ್ದಿದೆ, ಅದರ ವಿರುದ್ಧ ಬಂದು ನಿಂತಿದ್ದೇವೆ ಹೊರತಾಗಿ ಬೇರೆ ಯಾವುದರ ಉದ್ದೇಶ ನಮ್ಮ ಹತ್ರ ಇಲ್ಲ ಅಂತಕ್ಕಂತಹದ್ದನ್ನ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಪಡ್ತಾ, ಎರಡನೇ ತಾರೀಕಿಗೆ ಈ ಧಾರವಾಡ ಮತಕ್ಷೇತ್ರದಲ್ಲಿ ಬರ್ತಕ್ಕಂತಹ ನಮ್ಮ ಭಕ್ತರು ಅಂತ ಏನಿದ್ದಾರೆ ಅವರು ಧಾರವಾಡಕ್ಕೆ ಬರಬೇಕು ಅಂತಕ್ಕಂತಹ ಒಂದು ಸೂಚನೆಯನ್ನ ಈ ಮಾಧ್ಯಮದ ಮೂಲಕ ಕೊಡ್ಲಿಕ್ಕೆ ಇಚ್ಛಾ ಪಡ್ತೇನೆ ಅಂತಕ್ಕಂತಹದ್ದು. ಇಲ್ಲಿ ಸಹಜವಾಗಿ ಸಮಯವನ್ನು ಹೇಳಿದ್ದೇನೆ, ದಿನಾಂಕವನ್ನು ಹೇಳಿದ್ದೇನೆ, ಸ್ಥಳವನ್ನ ಹೇಳಿಲ್ಲ ಅಂತಕ್ಕಂತಹದ್ದು ಒಂದು ಪ್ರಶ್ನೆ ಬರ್ತದೆ. ಆ ಸ್ಥಳವನ್ನ ಇವತ್ತಿನ ದಿವಸ ನಿರ್ಣಯ ಮಾಡಿ ಒಂದು ಪ್ರೆಸ್ ನೋಟ್ ಅಂತಕ್ಕಂತಹದ್ದನ್ನ ನಾವು ಬಿಡುಗಡೆ ಮಾಡ್ತೇವೆ. ಸ್ಥಳಕ್ಕಾಗಿ ಒಂದು ಭಕ್ತರ ಸಭೆ ಅಂತಕ್ಕಂತಹ ನೋಟಿಸ್ ಅನ್ನ ನಾವು ಹೊರಡಿಸ್ತೇವೆ. ಅಲ್ಲಿ ಸ್ಥಳ, ಸಮಯ ಎಲ್ಲದನ್ನೂ ಕೂಡ ತಿಳಿಸ್ತೇವೆ. ಇವತ್ತಿನ ಇವತ್ತನೇ ಸಾಧ್ಯ ಆದ್ರೆ ನಾವು ಅದನ್ನ ಮಾಡ್ತೇವೆ ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛ ಪಡ್ತಾ, ಅವ್ರು ನಮಗ್ ಬಹಳಷ್ಟು ವಿನಂತಿ ಮಾಡ್ಕೊಂಡ್ರು, ಕ್ಷಮಾ ಮಾಡ್ರಿ ಅಂದ್ರು, ಇದೊಂದ್ ಸಾರಿ ಅವಕಾಶ ಕೊಡ್ರಿ ಅಂದ್ರು. ನಾವು ಹೇಳಿದ್ವಿ, ಈಗ ಹತ್ತು ವರ್ಷದಿಂದ ಅವರಿಗೆ ನಾವು ಮಾರ್ಗದರ್ಶನ ಮಾಡ್ಕೋತಾ ಬಂದಿದ್ದೀವಿ. ಹತ್ತು ವರ್ಷದಿಂದ ಕ್ಷಮಾ ಅನ್ನುವಂಥ ಶಬ್ದಕ್ಕೆ ಗೌರವವನ್ನ ಕೊಟ್ಟಿದ್ದೀವಿ. ಆ ಕ್ಷಮಾ ಅನ್ನುವಂಥ ಶಬ್ದಕ್ಕೆ ನಾವು ಗೌರವ ಕೊಟ್ಟ ಹಾಗೆ ಮುಂದೆ ಅವರು ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಂಡಿಲ್ಲ. ಹಾಗಾಗಿ ನಮ್ಮ ನಿಲುವಿನಲ್ಲಿ ನಾವು ಗಟ್ಟಿಯಾಗಿದ್ದೇವೆ ಅಂತಕ್ಕಂಥ ಮಾತು. ಇಲ್ಲಿ ಪ್ರಜಾಸತ್ತೆ ಅಂತಕ್ಕಂತಹದ್ದು ಸತ್ತು ಹೋಗಿದೆ, ರಾಜಸತ್ತೆ ಅಂತಕ್ಕಂಥದ್ದು ಜೀವಂತವಾಗಿದೆ ಅಂತ ಒಂದು ಶಬ್ದವನ್ನು ಉಲ್ಲೇಖ ಮಾಡಿದ್ದೆ. ಬಹುಶಃ ಯಾವ ರೀತಿ ದಮನಕಾರಿ ನೀತಿಗಳನ್ನ ಮಾನ್ಯರು ಅಂದ್ರೆ ಕೇಂದ್ರ ಸಚಿವರು ಇಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅತ್ಯಂತ ತಾಜಾ ಉದಾಹರಣೆ, ನಾ ಎಲ್ಲ ಹಳೇವು ಹೇಳಿದ್ದೆ, ಆದ್ರೆ ಅತ್ಯಂತ ತಾಜಾ ಉದಾಹರಣೆ ಅಂತಂದ್ರೆ ನಮ್ಮ ನಾಡಿಗೆ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂತಹ, ನಮ್ಮ ನಾಡಿಗೆ ಅನ್ನವನ್ನು ಕೊಟ್ಟಿರ್ತಕ್ಕಂತಹ, ನಮ್ಮ ನಾಡಿಗೆ ಅರಿವನ್ನ ಕೊಟ್ಟಿರ್ತಕ್ಕಂತಹ, ನಮ್ಮ ನಾಡಿನ ಬಡ ಮಕ್ಕಳಿಗೆ ಆಶ್ರಯ ತಾಣವಾಗಿರ್ತಕ್ಕಂತಹ, ತ್ರಿವಿಧ ದಾಸೋಹಕ್ಕೆ ಹೆಸರುವಾಸಿಯಾಗಿರ್ತಕ್ಕಂತಹ ಪ್ರತಿಷ್ಠಿತ ಮುರುಘಾಮಠದ ಸ್ವಾಮಿಗಳ ಮೇಲೆ ದಾಳಿ ಮಾಡುವಷ್ಟರ ಮಟ್ಟಿಗೆ ಅವರು ತಮ್ಮ ಕಾರ್ಯಕರ್ತರನ್ನ ಬೆಳೆಸಿದ್ದಾರೆ. ಏನು ಅವರ ಹೋಗಿದ್ರು, ಏನು ಕಾರ್ಯಕರ್ತರನ್ನ ಕಳಿಸಿದ್ರು, ಅದು ನನಗಂತೂ ಗೊತ್ತಿಲ್ಲ. ಅಂತೂ ಒಟ್ಟಾರೆ ನಾಡಿನ ಪ್ರತಿಷ್ಠಿತ ಮಠಾಧಿಪತಿಗಳೂ ಸಹ ಯಾವುದೇ ಸಾಮಾಜಿಕ ವಿಚಾರಗಳನ್ನ ಮಾತಾಡುವ ಸ್ವಾತಂತ್ರ್ಯವನ್ನ ಕಳ್ಕೊಂಡು ಕಳ್ಕೊಳ್ಳುವಷ್ಟರ ಮಟ್ಟಿಗೆ ಮಠಾಧಿಪತಿಗಳು ತೆಗೆದುಕೊಂಡ ನಿರ್ಧಾರ ನಾನು ಹಿಂಪಡೆದಿದ್ದೇನೆ, ಅದರ ಹಿಂದೆ ನಾನು ಇಲ್ಲ ಅಂತ ಹೇಳುವಷ್ಟರ ಮಟ್ಟಿಗೆ ಇವರೇನು ದಮನಕಾರಿ ನೀತಿಯನ್ನ ಮಾಡ್ತಾ ಇದ್ದಾರಲ್ಲ. ಸನ್ಮಾನ್ಯ ಜೋಶಿ ಸಾಹೇಬ್ರೆ, ತಮಗೆ ನಾನು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ.
ಈ ರಾಜ್ಯದ ಎಷ್ಟು ಸಂಖ್ಯೆಯ ಸ್ವಾಮಿಗಳನ್ನ ನೀವು ಬದಲಾವಣೆ ಮಾಡ್ತಿರೋ, ನಿಮ್ಮ ಶಕ್ತಿ ಮತ್ತು ನಿಮ್ಮ ಯುಕ್ತಿ, ನಿಮ್ಮ ದಬ್ಬಾಳಿಕೆಯ ವಿಚಾರಗಳಿಂದ ಯಾವ ರೀತಿ ಅವ್ರನ್ನ ಬದಲಾವಣೆ ಮಾಡ್ತಿರೋ ಗೊತ್ತಿಲ್ಲ. ಆದ್ರ ಒಂದು ನಿಮ್ಮ ತಲೆಯಲ್ಲಿರ್ಲಿ, ನಿಮ್ಮನ್ನ ನಿಮಗೆ ಬುದ್ಧಿ ಕಲಿಸ್ಲಿಕ್ಕೆ ನಾನೊಬ್ಬ ಮಠಾಧಿಪತಿ ಸಾಕು ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.